ಹುನಗುಂದ ತಾಲೂಕಿನ ಗಂಜಿಹಾಳ PKPS ಸಹಕಾರಿ ಸಂಘದ 2024ರಿಂದ 2028ರ 5 ವರ್ಷದ ಚುನಾವಣೆ ಸಲುವಾಗಿ ನಡೆಯುತ್ತಿರುವ ಮತದಾನ ಸ್ಥಳದಲ್ಲಿ ಮಾನ್ಯ ಹುನಗುಂದ ಮತಕ್ಷೇತ್ರದ ಶಾಸಕರ ಬೆಂಬಲಿಗರು ಹಾಗೂ ಚುನಾವಣೆ ಅಧಿಕಾರಿಗಳಾದ RO ಇವರ ಮಧ್ಯೆ ಮಾತಿನ ಚಕಮಕಿ ನಡೆಯಿತು.
ಉತ್ತರ ಕೊಡ್ರಿ, ಉತ್ತರ ಕೊಡ್ರಿ, ಉತ್ತರ ಕೊಡ್ರಿ. ಈಗ ಹಂಗತೆ ಅಂದ್ರೆ ಏನ್ ಬೇಕಾದ್ರೂ ಮಾಡಿ ಹೋಗ್ಬೋದು ಅನ್ನಂಗಾತು. ಏನ್ ಬೇಕಾದ್ರೂ ಮಾಡಿ ಹೋಗ್ಬೋದು ಅನ್ನಂಗಾತು. ಕಾನೂನು ಕಾನೂನು ಅವ್ರು ಮಾಡಿದ್ದು, ಅವ್ರು ಮಾಡಿದ್ದು. ಕೂಡ ಮತಪತ್ರಗಳನ್ನ ಮತದಾನ ಮಾಡೋದಕ್ಕಿಂತ ಪೂರ್ವದಲ್ಲಿ, ಮತದಾನ ಆರಂಭಕ್ಕೆ ಪೂರ್ವದಲ್ಲೇ ಪ್ರತಿ ಬ್ಯಾಲೆಟ್ ಕಟ್ನಲ್ಲಿ 5ರಿಂದ 6, 7ರಿಂದ 8 ಈ ತರ ಮತಪತ್ರಗಳನ್ನ ತೆಗೆದು ತಮ್ಮ ಬ್ಯಾಗ್ನಲ್ಲಿ ಇಟ್ಕೊಂಡಾರ. ಆ ಮತಪತ್ರಗಳನ್ನ ಕಾಂಗ್ರೆಸ್ ಅಭ್ಯರ್ಥಿಗಳಿಗೆ ಮತ ನೀಡಿ ಆ ಡಬ್ಬೆ ಒಳಗೆ ಹಾಕುವ ಉದ್ದೇಶದಿಂದ ಆ ಮತಪತ್ರಗಳನ್ನ ತೆಗೆದುಕೊಂಡಿದ್ದಾರೆ.
ಅಂದ್ರೆ ಚುನಾವಣೆಗಳು ಪೊಲಿಟಿಕಲೈಸ್ ಆಗ್ಯಾವ ಅಂತ ನಿಮ್ದು.
ಪೊಲಿಟಿಕಲ್ ಸಂಪೂರ್ಣವಾಗಿ ಸಹಕಾರಿ ಸಂಘದ ಚುನಾವಣೆ ರಾಜಕೀಯಗೊಂಡಿದೆ. ಶಾಸಕರ ಕುಮ್ಮಕ್ಕಿನಿಂದ ಈ ಚುನಾವಣೆ ಈ ತರ ಚುನಾವಣೆ ಅಧಿಕಾರಿಗಳು ಮಾಡ್ತಿದ್ದಾರೆ. ಆದ್ರಿಂದ ಕೂಡಲೇ ಈಗಾಗಲೇ ಈ ಚುನಾವಣೆ ಪ್ರಕ್ರಿಯೆ ಹೈಕೋರ್ಟ್ನಲ್ಲಿ ದಾವಾವನ್ನು ಹೂಡಿದ್ದಾರೆ 3 ಮಂದಿ ಅಭ್ಯರ್ಥಿಗಳು. ಇದನ್ನು ಕೂಡ ನಾವು ಸಂಪೂರ್ಣವಾಗಿ ಹೈಕೋರ್ಟ್ಗೆ ಇಲ್ಲಿ ನಡೆದಿರುವ ಎಲ್ಲ ಪ್ರತಿಯೊಂದು ಹೈಕೋರ್ಟ್ಗೂ ಕೂಡ ಒಪ್ಪಿಸ್ತೀವಿ. ಅದ್ರ ಜೊತೆಗೆ ಚುನಾವಣೆ ಏನು ಜಿಲ್ಲಾ ಚುನಾವಣೆ ಅಧಿಕಾರಿಗಳು ಕ್ರಮ ತೆಗೆದುಕೊಳ್ಬೇಕಂತ ವಿನಂತಿ ಮಾಡ್ತೀವಿ.
ಸಾಕು.